Hassan ಮಾರ್ಗವಾಗಿ ಧರ್ಮಸ್ಥಳಕ್ಕೆ ಪಾದಯಾತ್ರೆ ಹೋಗ್ತಿರುವ ಸಹಸ್ರಾರು ಭಕ್ತರು ಮಾರ್ಗ ಮಧ್ಯೆ ಬೈಬಲ್ ಹಾಗೂ ಕ್ರೈಸ್ತ ಧರ್ಮ ಪ್ರಚಾರದ ಕರಪತ್ರ ಎಸೆದಿರುವ ದುರುಳರು. ಹಾಸನ ಜಿಲ್ಲೆ Beluru ತಾಲೂಕಿನ ಇಬ್ಬೀಡು ಬಳಿ ಘಟನೆ ನಡೆದಿದೆ. ದೇವರನ್ನ ತಿಳಿಯುವುದು ಹೇಗೆ? ಬೈಬಲ್ ಬಗ್ಗೆ ಪ್ರಚಾರ ಮಾಡುವ ಕರಪತ್ರಗಳನ್ನು ದಾರಿಯುದ್ದಕ್ಕೂ ಕಿಡಿಗೇಡಿಗಳು ಎಸೆದಿದ್ದಾರೆ. ಕಿಡಿಗೇಡಿಗಳ ಕೃತ್ಯಕ್ಕೆ ಪಾದಯಾತ್ರಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇಂತಹ ಕೃತ್ಯ ಎಸಗಿರುವವರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಒತ್ತಾಯಿಸಿದ್ದಾರೆ.
ಗೋರಕ್ಷಕ ಪ್ರಮುಖ. ನಮ್ಮ ಕರ್ನಾಟಕದಲ್ಲಿ ಗೋ ಮತಾಂತರ ಕಾಯ್ದೆ, ಮತಾಂತರ ನಿಷೇಧ ಕಾಯ್ದೆ ಜಾರಿಗಿದೆ. ಆ, ಈ ಕಾಯ್ದೆ ಜಾರಿಗಿದ್ರು ನಮ್ಮಲ್ಲಿ ತುಂಬಾ ಮತಾಂತರ ನಡೀತಾ ಇದೆ. ಅದೆಲ್ಲ ನೋಡ್ತೇವೆ, ಹಾಸ್ಪಿಟ್ಲು, ಕೆಲವೊಂದು ಸ್ಕೂಲ್ಗಳು, ಪ್ರತಿ ಒಂದ್ ಕಡೆ ಮತಾಂತರ. ಅದರ ಮುಂದುವರೆದ ಭಾಗವಾಗಿ ನಮ್ಮ ಪ್ರತಿ ವರ್ಷದಂತೆ ಈ ರೀತಿ ಧರ್ಮಸ್ಥಳ ಪಾದಯಾತ್ರೆಗಳು ಯಾರು ಹೋಗ್ತಾರೆ, ಅವರ ಮನವನ್ನು ಪರಿವರ್ತನೆ ಮಾಡೋಕ್ಕೋಸ್ಕರ ಒಂದು ಬುಕ್ಕನ್ನು ಮಾಡಿದ್ದಾರೆ, ದೇವರನ್ನು ತಿಳಿಯುವುದು ಹೇಗೆ ಅಂತೇಳಿ. ಇದರಲ್ಲಿ ಯೇಸುವಿನ ಬಗ್ಗೆ ಪೂರಾ ವಿಚಾರಗಳನ್ನು ಹಾಕಿದ್ದಾರೆ. ಪ್ರತಿಯೊಂದು ವಿಚಾರಗಳನ್ನ ಹಾಕಿ ಯಾರು ಎಲ್ಲಿ ನೆರಳಲ್ಲಿ ಮರದ ಕಡೆ ನಿಲ್ಕೊಂತಾರೆ ಸುಸ್ತಾಗಿ ಬಂದು ಆ ಜಾಗಗಳನ್ನು ಟಾರ್ಗೆಟ್ ಮಾಡಿದ್ದಾರೆ. ಎಲ್ಲ ಒಂದು ಸಂಚಲನ ರೂಪಕ್ಕೆ ಮತಾಂತರ ಅವ್ರು ಯಾವ ರೀತಿ ಮಾಡಬೇಕು, ಎಲ್ಲಿ ಜನ ಸೇರಿ ನಿಂತ್ಕೊಂಡು ನೋಡ್ತಾರೆ, ಮತಾಂತರ ಓದ್ತಾರೆ, ಆ ಜಾಗಗಳು ಮರ ನೆರಳು, ಈ ತರ ಜಾಗ ಎಲ್ಲಿ ಕ್ಯಾಮ್ರಾ ಇಲ್ಲ, ಇದನ್ನ ಹಾಕಿದ್ದಾರೆ. ಇದನ್ನ ನಮ್ಮ ಇಲ್ಲೊಬ್ಬ ಸ್ಥಳೀಯ ಕಾರ್ಯಕರ್ತರು ನೋಡಿ ಬೆಳಗ್ಗೆ ಎಂಟು ಗಂಟೆ ಇನೋವಾ ಗಾಡೀಲಿ ಹಾಕೊಂಡು ಹೋಗ್ತಿದ್ರಂತೆ, ಎಲ್ಲ ಕಡೆ ಬುಕ್ಕನ್ನು ಹೆಚ್ಕೊಂಡು ಹೋಗ್ತಿದ್ರಂತೆ. ನೋಡ್ಬಿಟ್ಟು ನಮ್ಗೆ ಇನ್ಫಾರ್ಮ್ ಮಾಡಿದ್ರು. ಇದ್ರ ಬಗ್ಗೆ ನಾವು ಬಂದೀವಿ ಡಿಪಾರ್ಟ್ಮೆಂಟಿಗೆ ಹೇಳಿ ಇವಾಗ ಅದ್ರ ಬಗ್ಗೆ ಸೂಕ್ತ ತನಿಖೆ ಆಗ್ಬೇಕು. ಇದು ಯಾಕೆ ಹಾಕಿದ್ದಾರೆ, ಸುಮ್ಮನೆ ಅಂತೂ ಎಸ್ತಿರೋಕ್ಕಂತೂ ಚಾನ್ಸ್ ಇಲ್ಲ, ಯಾಕೆ ಒಂದು ಸೈಡ್ ಎಸ್ತಿದ್ದಾರೆ, ಆ ಸೈಡ್ ಎಸಿ ಹೋಗಿತ್ತು. ಇದ್ರ ಬಗ್ಗೆ ತನಿಖೆ ಆಗಬೇಕು. ಇದನ್ನ ಇದ್ರ ಬಗ್ಗೆ ತನಿಖೆ ಆಗ್ಬೇಕಂದ್ರೆ ವಿಶ್ವ ಹಿಂದೂ ಪರಿಷತ್ತು ಆ, ಇಲ್ಲಿ ಸ್ಥಳೀಯ ಪೊಲೀಸವರಿಗೆ ಮತ್ತೆ ಎಸ್ ಪಿ ಮೇಡಮ್ ಅವರಿಗೆ ಮನವಿ ಪತ್ರವನ್ನು ಕೊಡ್ತೀವಿ ಹೋಗಿ ಹೋಗಿ ಇದ್ರ ಬಗ್ಗೆ ತನಿಖೆ ಮಾಡಬೇಕು ಅಂತ ಕೇಳ್ಕೊಂತೀವಿ, ವಿನಂತಿ ಮಾಡ್ಕೊಂತ ಇದ್ದೀವಿ.